ಪದವೀಧರರಿಗೆ ಹಾಗೂ ಶಿಕ್ಷಕರ ಕ್ಷೇತ್ರಕ್ಕೆ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳು ಸಾಕಷ್ಟು ಕೊಡುಗೆ ಕೊಟ್ಟಿವೆ ಎಂದು ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಹೇಳಿದರು. ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಶಿಕ್ಷಣ ಹಾಗೂ ಶಿಕ್ಷಕರ ಬಗ್ಗೆ ಕಾಳಜಿ ವಹಿಸದೆ ಕಾಂಗ್ರೆಸ್ ಆಡಳಿತ ಮಾಡಿದೆ ಎಂದು ಕುಟುಕಿದ್ರು.
ಮಾಧ್ಯಮದ ಆದಂಥ ಸನ್ಮಾನ್ಯ ಹರೀಶ್ ಅವರು ಮತ್ತು ಬೆಂಗಳೂರು ಕೇಂದ್ರ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಸಪ್ತಗಿರಿ ಗೌಡರು, ಇವರಿಬ್ಬರು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗಿದ್ದಾರೆ. ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ಪತ್ರಿಕಾಗೋಷ್ಠಿ ಬಹಳ ಮುಖ್ಯವಾಗಿ ಏನೊಂದು ರಾಜ್ಯದಲ್ಲಿ ನಡೀತಿರುವಂತಹ ಆರು ವಿಧಾನ ಪರಿಷತ್ತಿನ ಈ ಕ್ಷೇತ್ರಗಳಿಗೆ ಸ್ಥಾನಗಳಿಗೆ ನಡೀತಿರುವಂತಹ ಈ ಚುನಾವಣೆ ಹಿನ್ನೆಲೆಯಲ್ಲಿ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳು ಪದವೀಧರರ ವಿಚಾರದಲ್ಲಾಗಲಿ ಶಿಕ್ಷಕರ ವಿಚಾರದಲ್ಲಿ ಹೇಗೆ ಪರಿಣಾಮಕಾರಿಯಾಗಿ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಶಿಕ್ಷಕರ ಪರವಾಗಿ ಮತ್ತು ಪದವೀಧರರ ಪರವಾಗಿ ಹಲವಾರು ಸುಧಾರಣೆಗಳನ್ನ, ಪ್ರಗತಿಯನ್ನ, ಹೊಸ ನೂತನ ಕಾಯ್ದೆ ಕಾನೂನುಗಳನ್ನು ತಂದು ಅವ್ರಿಗೆ ಅತಿ ಹೆಚ್ಚಿನ ರೀತಿ ಉತ್ತೇಜನ ಮತ್ತು ಒಳ್ಳೆ ಭವಿಷ್ಯ ರೂಪಿಸಿಕೊಳ್ಳುವ ರೀತಿಯಲ್ಲಿ ಯಾವ ರೀತಿ ಅವಕಾಶಗಳನ್ನು ನಿರ್ಮಾಣ ಮಾಡಿದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುವಂತ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಆದ್ಮೇಲೆ ಏನೊಂದು ನಮ್ಮ ಸಮಾಜ ಸನಾತನ ಕಾಲದಿಂದಲೂ ವಹಿಸುತ್ತೆ. ಶಿಕ್ಷಕನ ಮತ್ತು ಶಿಕ್ಷಕರ ಬಗ್ಗೆ ಕಾಳಜಿಯನ್ನು ವಹಿಸದೆ ಆಡಳಿತವನ್ನು ಮಾಡಿದಂಥವ್ರು ಕಾಂಗ್ರೆಸ್ ಪಕ್ಷರು. ಆದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಬಹಳ ಪರಿಣಾಮಕಾರಿಯಾಗಿ ಶಿಕ್ಷಕರ ಪರವಾಗಿ ಹಲವಾರು ಸುಧಾರಣೆಗಳನ್ನ ಅನುದಾನಿತ ಸಂಸ್ಥೆಗಳಲ್ಲಿ ಭರ್ತಿ ಮಾಡೋದನ್ನ ಕಾಂಗ್ರೆಸ್ ಅವಧಿಯಲ್ಲಿ ಕಡಿವಾಣವನ್ನ ಮಾಡಿಬಿಟ್ಟಿತ್ತು. ಎಂಬತ್ತೆರಡರಿಂದ ಏನೊಂದು ಏಡೆಡ್ ಕಾಲೇಜುಗಳಲ್ಲಿ ನೇಮಕಾತಿ ಮಾಡುವಂತನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದರು. ಸನ್ಮಾನ್ಯ ಬಿ ವೈ yadiyurappa ನವರ ಒಂದು ಕಾಲದಲ್ಲಿ ಇದು ಕಡಿವಾಣ ತೆಗೆದುಹಾಕಿ ಭರ್ತಿ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡುವಂತದ್ದಾಗಿದೆ. ತೊಂಬತ್ತೈದರವರೆಗೂ ಅನುದಾನಿತ ಸಂಸ್ಥೆಗಳಿಗೆ ಅನುದಾನ ಕೊಡೋ ರೀತಿಯಲ್ಲಿ ಕಾನೂನಿನಲ್ಲಿ ಅವಕಾಶವನ್ನು ಮಾಡಿಕೊಟ್ಟು ಆಜ್ಞೆಯನ್ನು ಮಾಡುವಂತದ್ದಾಗಿದೆ. ಹಾಗಾಗಿ ಎಲ್ಲೊಂದ್ ಕಡೆ ಖಾಸಗಿ ಶಿಕ್ಷಣ ಸಂಸ್ಥೆ ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಏನೊಂದು ಟೀಚಿಂಗ್ ಪೋಸ್ಟ್ ಮತ್ತು ನಾನ್ ಟೀಚಿಂಗ್ ಪೋಸ್ಟ್ ಅನ್ನ ಸಂಪೂರ್ಣವಾಗಿ ಕಡಿವಾಣ ಹಾಕುವಂತದ್ದಾಗಿತ್ತು. ಇವತ್ತು ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿನ. ಮತ್ತು ನೇಮಕಾತಿ ಮಾಡಲಿಕ್ಕಾಗ್ಲಿ, ಇವತ್ತು ಜ್ಞಾನ ಆಯೋಗವನ್ನ ಪ್ರಾರಂಭ ಮಾಡಿದ್ದೇ ಆಗಲಿ, ಶಿಕ್ಷಣದಲ್ಲಿ ಹಲವಾರು ಸುಧಾರಣೆಗಳನ್ನ ತಂದಿದ್ದಾಗಲಿ, ರಾಷ್ಟ್ರೀಯ ಶಿಕ್ಷಣ ನೀತಿ, ಮೂರನೇ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ತರೋ ಮೂಲಕ ಒಂದು ದೊಡ್ಡ ಸಂಚಲನ ಮತ್ತು ಒಂದು ದೊಡ್ಡ ಸುಧಾರಣೆಯನ್ನ ಇಡೀ ದೇಶದಲ್ಲಿ ತರುವಂತದ್ದಾಗಿತ್ತು. ಈಗಾಗಲೇ ಎರಡು ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿತ್ತು. ಶಿಕ್ಷಣ ಅನ್ನುವಂಥದ್ದು ಕನ್ಕರೆಂಟ್ ಸಬ್ಜೆಕ್ಟ್ ಅಲ್ಲಿ ಇದೆ. ಈ ಕನ್ಕರೆಂಟ್ ಸಬ್ಜೆಕ್ಟ್ ನಲ್ಲಿ ಇದೆ ಅನ್ನುವಂಥದ್ದನ್ನು ಸಹ ಅರ್ಥ ಮಾಡ್ಕೊಂಡಿಲ್ಲ ರಾಜ್ಯ ಸರ್ಕಾರ. ಸ್ಟೇಟ್ ಲಿಸ್ಟ್ ಅಲ್ಲಿ ಇದೆ ಅಂತ ಪ್ರಮುಖ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳೇ ಇಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಕನ್ಕರೆಂಟ್ ಲಿಸ್ಟ್ ಅಲ್ಲಿ ಇರುವಂತದನ್ನ ನಮ್ಮ ಇವಾಗ ಇದುವರೆಗೂ ಸಂಖ್ಯೆಯಲ್ಲಿ ನಾವು ಮಾತಾಡ್ತಿದ್ದು, ಇಷ್ಟು ಪರ್ಸೆಂಟ್ ಲಿಟ್ರೇಟ್, ಇಷ್ಟು ಪರ್ಸೆಂಟ್ ಲಿಟ್ರೇಟ್ ಅಂತಿದ್ದು. ಆದ್ರೆ ಗುಣಮಟ್ಟ ಅಂತ ಬಂದಾಗ ನಾವೆಲ್ಲ ಒಂದ್ ಕಡೆ ಆ, ಬಹಳ ಹಿಂದೆ ಇದ್ದು, ಕೌಶಲ್ಯತೆ ಕೊಡೋದ್ರಲ್ಲಾಗ್ಲಿ, ಗುಣಮಟ್ಟದ ಶಿಕ್ಷಣ ಕೊಡೋದ್ರಲ್ಲಿ ಇದನ್ನ ಆದ್ಯತೆಯನ್ನು ಕೊಟ್ಟು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಇದನ್ನು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ನಮ್ಮ ಸಮಾಜದ ಜನಸಂಖ್ಯೆನೇ ನಮ್ಮ ಆಸ್ತಿ ಅಂತ ನಾವು ನಂಬಿದ್ದೀವಿ. ಈ ಆಸ್ತಿ ಅಂತ ನಂಬಿದಂತ ವ್ಯಕ್ತಿಗಳಿಗೆ ಬರೀ ಮಾತಿನಲ್ಲಿ ಹೇಳಿದ್ರೆ ಸಾಲಲ್ಲ. ಇವತ್ತು ಸೌತ್ ಕೊರಿಯಾ ಅಂತ ದೇಶದಲ್ಲಿ ತೊಂಬತ್ತಾರು ಪರ್ಸೆಂಟ್ ಕೌಶಲ್ಯತೆ ಪಡೆದವರು ಇದ್ದಾರೆ, ತೊಂಬತ್ತಾರು ಪರ್ಸೆಂಟ್. ನಮ್ಮ ದೇಶದಲ್ಲಿ ಎರಡು ಪರ್ಸೆಂಟ್ ಇರಲಿಲ್ಲ. ಆದರೆ ನರೇಂದ್ರ ಮೋದಿ ಅವರು ಅಧಿಕಾರವನ್ನು ವಹಿಸಿಕೊಂಡಿದ್ದ ನಂತರ ಈ ಪರ್ಸೆಂಟೇಜ್ ಬಹಳ ದೊಡ್ಡ ಮಟ್ಟದಲ್ಲಿ ಹೆಚ್ಚಿಗೆ ಆಗಿದೆ, ಹೆಚ್ಚಿಗೆಯಾಗಿ ಮುಂದೆ ಸಾಗುವಂತದ್ದಾಗಿದೆ. ಇವತ್ತು ವಿದ್ಯಾವಂತರಾಗಿರ್ತೀರಾ, ಆದರೆ ಕೌಶಲ್ಯತೆ, ಉದ್ಯೋಗವನ್ನು ಪಡೀಲಿಕ್ಕೆ ಕೌಶಲ್ಯತೆ.